Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ರಾಹುಕೇತು ಸಂಚಾರದಿಂದ ಯಾವೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಈ ಜೂನ್ ಏಳರಿಂದ ಜುಲೈ ಇಪ್ಪತ್ತೆಂಟರವರೆಗೆ ಇರುವಂತಹ ಮತ್ತು ಈ ಸಿಂಹ ರಾಶಿಯಲ್ಲಿ ಆಗುವಂತಹ ಕುಜ ಮತ್ತು ಕೇತು ಇವರಿಬ್ಬರ ಸಂಯೋಗ ಮಿಲನ ಅಂತ ಹೇಳಬಹುದು, ಇವರಿಬ್ಬರ ಸಂಚಾರ ಅಂತ ಹೇಳಬಹುದು. ಕೆಲವೊಂದು ವಿಷಯಗಳಲ್ಲಿ ಈ ದ್ವಾದಶ ರಾಶಿಗಳಲ್ಲಿ ಅವರು ಸಂಚಾರ ಮಾಡ್ತಾ ಇರುವಂತಹ ಭಾವಸ್ಥಾನ ಫಲಗಳ ಮೇಲೆ ಕೆಲವೊಂದು ರಾಶಿಯವರು ಕೆಲವೊಂದು ವಿಷಯಗಳ ಮೇಲೆ ತುಂಬ ಹುಷಾರಾಗಿರಬೇಕಾಗುತ್ತೆ, ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಸ್ವಾಭಾವಿಕವಾಗಿ ಎರಡು ಗ್ರಹಗಳು ಕೂಡ ಶತ್ರುತ್ವದಿಂದ ಕೂಡಿರುವಂತಹ ಪಾಪಗ್ರಹಗಳು. ಅದೇ ರೀತಿ ರವಿ ಅಧಿಪತಿ ಆಗಿರುವಂತಹ ಸಿಂಹ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋ ವಿಷಯದಿಂದ ನೋಡುವುದಾದರೆ ಮುಖ್ಯವಾಗಿ ಕುಂಭರಾಶಿಯವರಿಗೆ ಯಾವ ರೀತಿ ಫಲಗಳು ಉಂಟಾಗುತ್ತೆ, ಯಾವ ಸ್ಥಾನದಲ್ಲಿ ಇವರು ಯಾವ ರೀತಿ ಫಲಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋಣ. ಯಾವ ರೀತಿ ಫಲಗಳನ್ನು ನೀಡ್ತಾ ಇದ್ದಾರೆ ಎನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸೋದಕ್ಕೆ ಮತ್ತು ಮುಂಜಾಗ್ರತೆ ಕ್ರಮಗಳು ತಗೋಬೇಕಾಗಿರುತ್ತೆ. ಯಾವ ಪರಿಹಾರಗಳನ್ನು ಈ ಐವತ್ತೊಂದು ದಿನಗಳ ಕಾಲ ನೀವು ಪಾಲನೆ ಮಾಡಿದರೆ ಆಗುವಂತಹ ಮತ್ತು ಗೋಚಾರವಾಗುವಂತಹ ಅಥವಾ ಬರುವಂತಹ ಕೆಲವೊಂದು ವಿಷಯಗಳಲ್ಲಿ ನಮ್ಮನ್ನು ನಾವು ಯಾವ ರೀತಿ ಈ ದೋಷದಿಂದ ಪಾರಾಗಬಹುದು ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ಪ್ರತ್ಯೇಕವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸುವುದಕ್ಕೆ ಇಷ್ಟಪಡ್ತಾ ಇದ್ದೇನೆ ಸ್ನೇಹಿತರೆ. ಅದರ ಜೊತೆಗೆ ಈ ಹಣಕಾಸಿನ ತೊಂದರೆ ಇರುವಂತಹ ಸಂದರ್ಭಗಳಲ್ಲಿ ಸಾಲಗಳ ಸಮಸ್ಯೆ ಬಂದಿರುವಂತಹ ಆದಾಯವು ಯಾವುದೇ ವಿಷಯಕ್ಕೆ ನಿಮಗೆ ಅನುಕೂಲವಾಗ್ತಾ ಇಲ್ಲ ಅನ್ನುವಂತಹ ಕೆಲವು ಸಂದರ್ಭಗಳಲ್ಲಿ ಯಾಕೆ ನಮಗೆ ಲಕ್ಷ್ಮಿ ಅನುಗ್ರಹ ಆಗ್ತಾ ಇಲ್ಲ, ಅದಕ್ಕೆ ನಮ್ಮ ಮನೆಯಲ್ಲಿರುವಂತಹ ಈ ಪೂಜೆ ಪುನಸ್ಕಾರಗಳಾಗಿರಬಹುದು, ಮನೆಯಲ್ಲಿರುವಂತಹ ಕೆಲವೊಂದು ವಿಷಯಗಳು ಅಂದರೆ ಶುಚಿಯಿಂದ ಪ್ರತಿದಿನವೂ ದೀಪಾರಾಧನೆಯನ್ನು ಮಾಡುತ್ತಾ ಸಾಕಷ್ಟು ದೇವರುಗಳಿಗೆ ಹರಕೆ ಒತ್ತುತ್ತಾ, ಆದರೂ ಕೆಲವೊಂದು ವ್ಯಕ್ತಿಗಳಿಗೆ ಈ ಹಣಕಾಸಿನ ತೊಂದರೆ ಅನ್ನೋದು ಕಾಡುತ್ತಾ ಇದೆ. ಆದ್ದರಿಂದ ಮತ್ತಷ್ಟು ಅದಕ್ಕೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಬೇಕಾಗಿರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಕೆಲವೊಂದು ವಸ್ತುಗಳ ಮುಖಾಂತರ ಶ್ರೀ ಮಹಾಲಕ್ಷ್ಮೀ ದೇವಿಯ ಆಕರ್ಷಣೆ ಅನ್ನೋದಕ್ಕೆ ಪ್ರತ್ಯೇಕವಾಗಿ ಕೆಲವು ವಸ್ತುಗಳು ಇರುತ್ತೆ. ಪ್ರತಿನಿತ್ಯವೂ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಧ್ಯಾನ ಮಾಡುತ್ತಾ ಇಷ್ಟೆಯಿಂದ ಮತ್ತು ನಿಷ್ಠೆಯಿಂದ ಆರಾಧನೆ ಮಾಡಿದರೆ ಖಂಡಿತ ಕೆಲವೇ ದಿನಗಳಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಒಂದು ಸೂಕ್ತ ಪರಿಹಾರ ಅನ್ನೋದು ಸಿಗುವುದಕ್ಕೆ ಅನುಕೂಲವಾಗಿರುತ್ತೆ ಅಂತ ಹೇಳ್ತಾ ಹೇಳ್ತಾ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ. ಕುಂಭರಾಶಿಯವರಿಗೆ ಈ ವಿಡಿಯೋ ಮುಖಾಂತರ ನಾವು ನೋಡುವುದಾದರೆ ಈ ಜುಲೈ ಅಂದರೆ ಜೂನ್ ಏಳರಿಂದ ಜುಲೈ ಇಪ್ಪತ್ತೆಂಟು ಐವತ್ತೊಂದು ದಿನಗಳ ಕಾಲ ಕುಜ ಕೇತು ಸಂಚಾರ ಸಪ್ತಮ ಭಾವದಲ್ಲಿ ಏಳನೇ ಭಾವದಲ್ಲಿ ಮುಖ್ಯವಾಗಿ ಕುಂಭರಾಶಿಯವರಿಗೆ ಕುಜಕೇತು ಸಂಚಾರ ಅನ್ನೋದು ನಡೀತಾ ಇರುತ್ತೆ. ಕುಜಕೇತು ಸಂಚಾರದ ಬಗ್ಗೆ ಯಾಕೆ ಇಷ್ಟೊಂದು ಭಯನ ಅಂದರೆ ಇದು ಒಂದು ವಿಸ್ಫೋಟಕವಾಗಿರುವಂತಹ ಮಿಲನ ಆಗಿರುತ್ತೆ. ಯಾಕಂದರೆ ಕುಜ ಮತ್ತು ಕೇತು ಈ ಎರಡೂ ಕೊಡುವಂತಹ ಕಾರಕತ್ವಗಳನ್ನು ನಾವು ಒಮ್ಮೆ ಪರಿಶೀಲನೆ ಮಾಡಿದರೆ ಕುಜ ಮಂಗಳ ಅಂಗಾರಕ ಅಂತ ಏನು ನಾವು ಹೇಳ್ತೀವೋ ಇವರಿಗೆ ಇವರು ಬಂದು ನಮ್ಮಲ್ಲಿ ಒಂದು ಶಕ್ತಿಯನ್ನು ನೀಡುವುದಕ್ಕೆ, ನಮ್ಮಲ್ಲಿ ಆವೇಶ, ಉದ್ರಿಕ್ತ ಮತ್ತು ಕೋಪವನ್ನು ನೀಡುವುದರಲ್ಲಿ ಮುಖ್ಯವಾಗಿ ಹೋರಾಟಗಳು, ಕೆಲವೊಂದು ಸಮಸ್ಯೆಗಳು, ಸಂಘರ್ಷಣೆಗಳು ನಡೆಯುವಂತಹ ವಾಗ್ವಿದಾಗ ವಾಗ್ವಿವಾದಗಳು ನಡೆಯುವಂತಹ ಒಂದು ಹಿಂದೆ ಮುಂದೆ ನೋಡಿದರೆ ಕ್ಷಣಿಕಾವೇಶದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಮುಂದೆ ಮುನ್ನುಗ್ಗುವಂತಹ ವಿಷಯಗಳಿಗೆ ಯುದ್ಧಕ್ಕೆ ಕಾರಕತ್ವರಾಗಿರುತ್ತಾರೆ ಕುಜ ಮಹಾಶಯ. ಅದರ ಜೊತೆಗೆ ಕೇತುವಿನ ಸಂಚಾರ ಅನ್ನುವುದು ನೋಡುವುದಾದರೆ ಇದು ಒಂದು ಬಂದು ನಾವು ಮಾಡ್ತಾ ಇರುವ ಒಂದು ಸಂಬಂಧಗಳಲ್ಲಿ ಆಗಿರಬಹುದು ಅಥವಾ ಕೆಲವೊಂದು ಜೀವನದಲ್ಲಿ ಒಂದು ವೈರಾಗ್ಯಕ್ಕೆ ಮತ್ತು ಅಸೌಕರ್ಯಗಳನ್ನು ಪಡೆಯುವುದಕ್ಕೆ ನಮ್ಮಲ್ಲಿ ಆಗುವಂತಹ ಒಂದು ಫ್ರಸ್ಟ್ರೇಷನ್ ಆಗಿರಬಹುದು, ಡಿಪ್ರೆಷನ್ ಆಗಿರಬಹುದು ಇತ್ಯಾದಿ ವಿಷಯಗಳಿಗೆ ಈ ಕೇತು ಕಾರಕತ್ವನಾಗಿರುತ್ತಾನೆ. ಆದ್ದರಿಂದ ಈ ಎರಡೂ ಗ್ರಹಗಳು ಶತ್ರುತ್ವದಿಂದ ಕೂಡಿರುವಂತಹ ಎರಡು ಪಾಪಗ್ರಹಗಳು ರವಿ ಅಧಿಪತಿಯಾಗಿರುವಂತಹ ಸಿಂಹ ರಾಶಿಯಲ್ಲಿ ಸಂಚಾರ ಅನ್ನುವುದು ಕೆಲವೊಂದು ವಿಷಯಗಳಿಗೆ ಕೆಲವೊಂದು ರಾಶಿಗಳಲ್ಲಿ ತಪ್ಪದೆ ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಆದ್ದರಿಂದ ಕುಂಭರಾಶಿಯವರಿಗೆ ಸಪ್ತಮ ಭಾವ, ಸಪ್ತಮ ಭಾವ ಅಂದ್ರೇನೆ ನಮಗೆ ಕಳತ್ರ ಭಾವ. ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡತಿಯರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವಂತಹ ವಿಧಾನ ಆಗಿರಬಹುದು. ದಾಂಪತ್ಯ ಜೀವನದಲ್ಲಿ ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆಯಿಂದ ಕೆಲವೊಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೇಕಾಗಿರುತ್ತೆ. ಮತ್ತು ಈ ಐವತ್ತೊಂದು ದಿನಗಳ ಕಾಲ ಯಾವ ರೀತಿ ಇರುತ್ತೆ ಕುಂಭರಾಶಿಯವರಿಗೆ ಅನ್ನೋದು, ಈಗ ನಿಮ್ಮ ಜೀವನ ಸಂಗಾತಿ ಈಗ ಪುರುಷರಾಗಿ ಸ್ತ್ರೀಯರಾಗಿರಬಹುದು, ಅವರ ಲೈಫ್ ಪಾರ್ಟ್ನರ್ ವೈವಾಹಿಕ ಜೀವನದಲ್ಲಿ ಅವರ ಗಂಡ ಆಗಿರಬಹುದು, ಅವರ ಪತ್ನಿ ಆಗಿರಬಹುದು, ಪತಿ ಆಗಿರಬಹುದು. ಸ್ವಲ್ಪ ಈ ಸಂದರ್ಭದಲ್ಲಿ ಸ್ವಲ್ಪ ಆರೋಗೆಂಟ್ ಆಗಿ ಅಗ್ರೆಸಿವ್ ಆಗಿ ಪ್ರತಿಯೊಂದು ವಿಷಯದಲ್ಲಿ ಕೋಪದಿಂದ ಆವೇಶದಿಂದ ಕೆಲವೊಂದು ವಿಷಯಗಳನ್ನು ನಡೆದುಕೊಳ್ಳುವುದಕ್ಕೆ ಕಾರಣಕರ್ತರಾಗಿರುತ್ತಾರೆ. ಕೋಪ, ಆವೇಶ, ಫ್ರಸ್ಟ್ರೇಷನ್, ಹೊರಗೆ ಎಷ್ಟೋ ಸಮಸ್ಯೆಗಳು, ಮಾನಸಿಕವಾಗಿ ಎಷ್ಟೋ ಚಿಂತೆಗಳು ಈ ಸಂದರ್ಭದಲ್ಲಿ ಯಾರ ಮೇಲೆ ಈಗ ಸಾಧಾರಣವಾಗಿ ನಮ್ಮ ಗೃಹಗಳಲ್ಲಿ ಹೊರಗಡೆ ಇರುವಂಥ ಫ್ರಸ್ಟ್ರೇಷನ್ ಬೇರೆಯವರ ಯಾರಾದರ ಮೇಲೆ ಹಾಕಿದರೆ ಸುಮ್ಮನೆ ಇರ್ತಾರಾ? ಆಗಲ್ಲ. ಆದ್ದರಿಂದ ಮನೆಯಲ್ಲಿ ಈ ರೀತಿ ಫ್ರಸ್ಟ್ರೇಷನ್ ನೇಚರ್ ಮಾಮೂಲಿ ಸಾಧಾರಣವಾಗಿ ಇದು ನಡೀತಾ ಇರುತ್ತೆ. ಅಂದ್ಕೊಂಡು ಹೋಗ್ತಾ ಅಂದರೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೇ. ಬಟ್ ಈ ಸಂದರ್ಭದಲ್ಲಿ ಒಂದು ಪ್ರಕೋಪಕ್ಕೆ, ಒಂದು ವಿಸ್ಫೋಟನಾಕಾರಿಯಾಗಿರುವಂತಹ ಒಂದು ಆವೇಶಗಳು, ಅಗ್ರೆಸಿವ್ಗೆ ಅಗ್ರೆಸಿವ್ನೆಸ್ ನಿಮ್ಮ ಗೃಹದ ವಾತಾವರಣದಲ್ಲಿ ಕೆಲವೊಂದು ಸಂಬಂಧಗಳನ್ನು ಡಿಸ್ಟರ್ಬ್ ಮಾಡಬಹುದು, ಕೆಲವೊಂದು ಮಾನಸಿಕ ವಿಷಯಗಳಲ್ಲಿ ಆತಂಕವನ್ನು ಮೂಡಿಸಬಹುದು. ಆದ್ದರಿಂದ ನಿಮ್ಮ ಸಂಗಾತಿಯೊಂದಿಗೆ ನೀವು ಮಾತನಾಡುವಂತಹ ಸಂದರ್ಭಗಳಾಗಿರಬಹುದು, ವ್ಯವಹಾರ ಅಂದರೆ ಕೆಲವೊಂದು ವಿಷಯಗಳನ್ನು ಹೇಳಿಕೊಳ್ಳುವಂತಹ ಸಂದರ್ಭಗಳಾಗಿರಬಹುದು. ತುಂಬ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನವಿರಲಿ. ಯಾಕಂದರೆ ಒಂದು ಮಾತು ಆಡಿದರೆ ಸಾಕು, ಮುತ್ತು ಒಡೆದರೆ ಸಾಕು ಅನ್ನೋ ರೀತಿಯಲ್ಲಿ ಸಂಬಂಧಗಳು ಬಿರುಕು ಮೂಡುವುದಕ್ಕೆ, ಸಂಬಂಧಗಳು ವಿಚ್ಛಿನ್ನಕ್ಕೆ ವಿಚ್ಛೇದನಕ್ಕೆ ಕಾರಣಗಳಾಗುತ್ತೆ. ಹಾಗಾಗಿ ಈ ಐವತ್ತೊಂದು ದಿನಗಳ ಕಾಲ ಮತ್ತು ಕುಜಕೇತು ಸಂಚಾರ ಮಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ಸ್ವಲ್ಪ ಅಹಂಕಾರ, ಕೋಪ, ಫ್ರಸ್ಟ್ರೇಷನ್ ಅನ್ನುವುದು ಜಾಸ್ತಿ ಇರುತ್ತೆ.
ಏನೋ ಒಂದು ರೀತಿ ಅಸಮಾಧಾನ, ಏನೋ ಒಂಥರ ವೈರಾಗ್ಯ, ಯಾಕೆ ಬೇಕು ಈ ಕಮಿಟ್ಮೆಂಟ್ಸು, ಯಾಕೆ ಬೇಕು ಈ ಸಂಬಂಧಗಳು ಅನ್ನುವಂತಹ ಕೆಲವೊಂದು ಭಾವನೆಗಳು ಮನಸ್ಸಿಗೆ ಬಂದು ಅನವಶ್ಯಕವಾಗಿ ಮನೆಯಲ್ಲಿ ಶಾಂತಿಯುತವಾಗಿ ಶಾಂತಿಯುತವಾಗಿ ನಡೆಸ್ ನಡೆಸುವಂತಹ ಇರುವಂತಹ ಜೀವನಗಳಲ್ಲಿ ಕೆಲವೊಂದು ಅಪಾರ್ಥಗಳಿಗೆ, ಸಮಾಧಾನಕ್ಕೆ, ಅಸಮಾಧಾನಕ್ಕೆ ಕಾರಣವಾಗುವಂತಹ ಸಂದರ್ಭಗಳು ಈ ಸಂದರ್ಭದಲ್ಲಿ ಬರಬಹುದು. ಈ ವಿಷಯಗಳಿಂದ ಮುಂಜಾಗ್ರತೆಯಾಗಿರಬೇಕು. ಅದೇ ರೀತಿ ಕಳ ಅದೇ ರೀತಿ ಕಳತ್ರ ಭಾವ ಅಂದರೆ ಈ ಹಿಂದಂದೇ ಅಲ್ಲ, ಬೇರೆಯವರ ಜೊತೆ ಅಂದರೆ ನಿಮ್ಮ ಸಹೋದ್ಯೋಗಿಗಳು, ಪಾಲುದಾರಿಕೆಯಲ್ಲಿ ಇರುವಂತಹ ಪಾರ್ಟ್ನರ್ಸ್, ಮುಖ್ಯವಾಗಿ ನಿಮ್ಮ ಮೇಲಧಿಕಾರಿಗಳು ಯಾರ್ಯಾರ ಜೊತೆ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ಕೇಳಿಸಿಕೊಳ್ಳಿ. ಯಾವ ವಿಷಯದಲ್ಲಿ ಅವರಿಗೆ ಸರಿಯಾದ ಸೂಕ್ತ ಸಮಾಧಾನ ನೀಡಬೇಕು, ಶಾಂತಿಯುತವಾಗಿ ವರ್ತಿಸಬೇಕು. ಅಯ್ಯೋ ನಿನ್ನೆ ಈ ರೀತಿ ಮಾತಾಡಿಬಿಟ್ಟೆ, ಕ್ಷಮಿಸಿರಿ ಅಂತ ಮತ್ತೆ ಮಾತು ಕೇಳಿದರೆ ಈ ಕೆಲವೊಂದು ವ್ಯಕ್ತಿಗಳು ಅವರೇ ಸಂಬಂಧಪಟ್ಟಿರುತ್ತೆ. ಆದ್ದರಿಂದ ಆಡುವಂತಹ ಮಾತುಗಳಲ್ಲಿ ತುಂಬ ಗಮನ ಇದ್ದು ಮಾಡಬೇಕಾಗಿರುತ್ತೆ. ನೀವು ವ್ಯಾಪಾರ ವ್ಯವಹಾರಗಳು ಮಾಡ್ತಾ ಇರ್ತಾರೆ, ಸಾಕಷ್ಟು ಜನ ಕ್ಲೈಂಟ್ಸ್ಗೆ ಪ್ರತಿನಿತ್ಯವೂ ನಿಮ್ಮ ಸೇವೆಗಳನ್ನು ಪಡೆಯುತ್ತಾ ಮುಖ್ಯವಾಗಿ ನೀವು ನೀಡ್ತಾ ಇರುವಂತಹ ಸರ್ವೀಸಸ್ ಆಗಿರಬಹುದು, ಅವರಿಗೆ ಅನುಕೂಲವಾಗಿ ನಡೆಸ್ಕೊಂಡು ನಡೆಸ್ಕೊಳ್ತಾ ಇರ್ತೀರಾ. ಅಂದರೆ ಈ ಕ್ಲೈಂಟ್ ರಿಲೇಷನ್ಶಿಪ್ ಇರುತ್ತಲ್ಲ, ತುಂಬ ದೀರ್ಘಕಾಲದಿಂದ ಅವರಿಂದ ಲಾಭವನ್ನು ಪಡೆಯುವುದಾಗಿರಬಹುದು, ನಿಮ್ಮ ಸೇವೆಗಳನ್ನು ನೀಡುವಂತಹ ಸಂದರ್ಭದಲ್ಲೇ ಆಗಿರಬಹುದು. ನೀವು ಈಗ ವರ್ತಿಸುವಂತಹ ರೀತಿ, ಅವರೊಂದಿಗೆ ಮಾತನಾಡುವಂತಹ ರೀತಿ, ಕಮ್ಯುನಿಕೇಟ್ ಮಾಡುವಂತಹ ರೀತಿ, ಆರೋಗ್ಯ ಅಂದರೆ ಕೋಪವು ಫ್ರಸ್ಟ್ರೇಷನ್ ಅಂತ ಹೇಳ್ತಾರಲ್ಲ, ಅವರ ಮೇಲೆ ತೋರಿಸದೆ ಅವರು ಏನು ಮಾಡೋಕತ್ತ ಮಾತಾಡಕತ್ತ ಮಾತಾಡ್ತಿದ್ದಾರೆ ಅನ್ನೋದನ್ನು ನೀವು ಯೋಚನೆ ಮಾಡಬೇಕಾಗುತ್ತೆ. ಬೇಡಪ್ಪ, ಇವರ ಹತ್ರ ಈ ಸಮಯದಲ್ಲಿ ಇಷ್ಟು ರೀತಿ ಇರುವಂತಹ ವ್ಯಕ್ತಿಗಳ ಹತ್ರ ವ್ಯವಹಾರ ಇಟ್ಕೊಳ್ಳೋದು ಬೇಡ, ಇಷ್ಟು ನಿಷ್ಠುರವಾಗಿದ್ದಾರೆ ಅಂತ ಹೇಳಿಬಿಟ್ಟು ವ್ಯಾಪಾರಗಳನ್ನು ರದ್ದು ಮಾಡುವಂತಹ ಅವಕಾಶಗಳು ಇರುತ್ತೆ. ತುಂಬ ತಾಳ್ಮೆಯಿಂದ ಈ ಐವತ್ತೊಂದು ದಿನಗಳ ಕಾಲ ಕುಜ ಕೇತು ಸಂಚಾರದ ಸಮಯದಲ್ಲಿ ಕುಂಭರಾಶಿಯವರು ಇವರ ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನವಿಟ್ಟು ವೃತ್ತಿ, ವ್ಯಾಪಾರ, ಲಾಭ ಈ ವ್ಯವಹಾರಗಳನ್ನು ಮಾಡಬೇಕಾಗುತ್ತೆ. ಅದೇ ರೀತಿ ನಿಮ್ಮ ಮೇಲೆ ಕೆಲವೊಂದು ವ್ಯಕ್ತಿಗಳು ಕಾಯ್ತಾ ಇರ್ತಾರೆ, ಯಾವಾಗ ಟೈಮ್ ಸಿಗುತ್ತೆ, ಇವರನ್ನು ಯಾವ ರೀತಿ ಇವರಿಗೆ ಅಭಿವೃದ್ಧಿ ಆತಂಕವನ್ನು ಮೂಡಿಸಬೇಕು, ಅಥವಾ ಯಾವ ರೀತಿ ಇವರನ್ನು ಮಾನಸಿಕವಾಗಿ ಆಗಿರ್ಬೋದು, ವ್ಯಾವಹಾರಿಕವಾಗಿ ಆಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಇವರನ್ನು ಯಾವ ರೀತಿ ಅಂದರೆ ಡೌನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಂಥವರಿಗೆ ನೀವು ಕೈ ಕೊಡಬೇಡಿ, ಅಂಥವರಿಗೆ ಚಾನ್ಸು ಕೂಡ ಕೊಡೋಕ್ಕೆ ಹೋಗಬೇಡಿ. ಯಾಕಂದರೆ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಮೋಸ ಹೋಗುವಂತಹ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಮೇಲೆ ದಾಳಿಯಾಗುವಂತಹ ಸಂದರ್ಭಗಳು ಇರುತ್ತೆ. ಅದು ಯಾವ ರೂಪದಲ್ಲಿ, ಶತ್ರುಗಳ ರೂಪದಲ್ಲಿ ಅಥವಾ ಹಿತಶತ್ರುಗಳ ರೂಪದಲ್ಲಿ, ನಿಮ್ಮ ಪತನವನ್ನು ಕೋರುವಂತಹ ಶತ್ರುಗಳ ರೂಪದಲ್ಲಿ ಇರುತ್ತೆ. ಆದ್ದರಿಂದ ಈ ಅನಾವಶ್ಯಕವಾಗಿ ಶತ್ರುತ್ವವನ್ನು ಜಾಸ್ತಿ ಮಾಡಿಕೊಳ್ಳೋಕ್ಕೆ ಹೋಗಬೇಡಿ. ಆದ್ದರಿಂದ ಕೆಲವೊಂದು ವ್ಯಕ್ತಿಗಳು ನಂಬುವುದಕ್ಕೆ ಮುಂಚೆ, ಕೆಲವೊಂದು ವ್ಯಕ್ತಿಗಳ ಮುಖಾಂತರ ವ್ಯವಹಾರ ಮಾಡುವುದಕ್ಕೆ ಮುಂಚೆ ಈ ಐವತ್ತೊಂದು ದಿನಗಳ ಕಾಲ ನೀವು ಕೆಲವೊಂದು ವಿಚಾರಗಳನ್ನು ತಿಳ್ಕೊಂಡು ಅವರ ವ್ಯಕ್ತಿತ್ವ ಯಾವ ರೀತಿ, ಹಿಂದಿನ ದಿನಗಳಲ್ಲಿ ಯಾವ ರೀತಿ ಇತ್ತು, ಇವರಿಗೆ ಏನಾದರೂ ಈ ಕೆಲವೊಂದು ವಿಷಯಗಳಲ್ಲಿ ಮೋಸ ಮಾಡುವಂಥ ಉದ್ದೇಶ ಏನಾದರೂ ಇದೆಯಾ, ಯಾಕೆ ಸಡನ್ನಾಗಿ ಬಂದು ಈಗ ವ್ಯಾಪಾರವನ್ನು ಮಾಡ್ತೆ ಈ ಮಾಡ್ತೆ ಈ ವಿಷಯಗಳೊಂದಿಗೆ ನಿಮ್ಮನ್ನು ನೀವು ಕೆಲವೊಂದು ಟೈಮ್ ತಗೊಂಡು ಈ ಸಮಯಕ್ಕೆ ಅನುಗುಣವಾಗಿ ಮುಖ್ಯವಾಗಿ ಈ ಸಂದರ್ಭದಲ್ಲಿ ನೀವು ವ್ಯವಹಾರಗಳನ್ನು ವ್ಯಾಪಾರ ದಕ್ಷತೆಯಿಂದ ಆಗಿರಬಹುದು, ತಾಳ್ಮೆಯಿಂದ ಆಗಿರಬಹುದು ಮಾಡ್ಕೋಬೇಕಾಗಿರುತ್ತೆ. ಇನ್ನು ಈ ಸಪ್ತಮದಲ್ಲಿ ಆಗುವಂಥ ಈ ವಿಷಯಗಳಿಂದ ಸ್ವಲ್ಪ ಹೊರಗಡೆ ಬರೋದಕ್ಕೆ ಪ್ರತಿನಿತ್ಯ ಶ್ರೀ ಮಹಾಗಣಪತಿ ಆರಾಧನೆಯನ್ನು ಮಾಡೋದಾಗಿರಬಹುದು ಮತ್ತು ಪ್ರತಿನಿತ್ಯವೂ ಶ್ರೀ ಗಾಯತ್ರಿ ಮಂತ್ರವನ್ನು ಪಾರಾಯಣ ಮಾಡಿ ಖಂಡಿತ ನಿಮಗೆ ಒಳ್ಳೆಯದಾಗುತ್ತದೆ ಅಂತ ಹೇಳ್ಬೋದು. ಮತ್ತು ಈ ಜೂನ್ ಏಳರಿಂದ ಎಪ್ಪತ್ತೆಂಟು ಜುಲೈವರೆಗೆ ಏಳು ಮಂಗಳವಾರಗಳು ನೀವು ಕೌಂಟ್ ಮಾಡ್ತಾ ಹೋಗಿ ಬರುತ್ತೆ. ಕುಜನ ನಂಬರ್ ಕೂಡ ಸೆವೆನ್ ಆಗಿರುತ್ತೆ. ಆದ್ದರಿಂದ ಏಳು ಮಂಗಳವಾರಗಳು ನಿಮ್ಮ ಹತ್ತಿರದಲ್ಲಿರುವಂಥ ಅರಳಿಕಟ್ಟೆ ಬೇವಿನ ಮರದಲ್ಲಿ ಪ್ರತಿಷ್ಠೆ ಮಾಡಿರುವಂಥ ಒಂದು ಹನ್ನೊಂದು ಪ್ರದಕ್ಷಿಣೆಗಳನ್ನು ಮಾಡು ಮಾಡುವುದಾಗಿರಬಹುದು. ಕುಜನಿಗೆ ಶಾಂತಿ ಮಾಡಿಸುವುದಕ್ಕೆ ಕೆಂಪು ಬತ್ತಿಯಿಂದ ದೀಪಾರಾಧನೆ ಮಾಡುವುದರಿಂದ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ತಾಳ್ಮೆಯಿಂದ, ದೈವಾರಾಧನೆಯಿಂದ, ದೇವರ ಮೇಲೆ ನಂಬಿಕೆಯಿಂದ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸಬಹುದು. ಆದ್ದರಿಂದ ದೇವರ ಮೇಲೆ ವಿಶ್ವಾಸವಿಡಿ. ಆ ದೇವರು ನಿಮ್ಮನ್ನು ಸದಾ ಸುಖ, ಶಾಂತಿ, ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಯಶಸ್ಸು ಸಿಗಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ನೋಡಿದ್ರಲ್ಲ, ಕುಜ ಮತ್ತು ಕೇತು ಗ್ರಹ ಸಮ್ಮಿಲನದಿಂದ ಯಾವ ರೀತಿ ಪರಿಹಾರ ಸಮಸ್ಯೆಗಳು ಬರುತ್ತೆ ಈ ಕುಂಭರಾಶಿಗೆ ಅನ್ನೋದನ್ನು ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಪೂರ್ತಿಯಾಗಿ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಪೂರ್ತಿ ವಿಷಯ ನಿಮಗೆ ತಿಳಿಯುತ್ತೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನೋದು. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಖಂಡಿತ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದನ್ನು ಖಂಡಿತ ಮರಬೇಡಿ. ಹೊಸೊಬ್ಬರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ. ಓಕೆ, ಬಾಯ್.